ಸಂತೆಬೆನ್ನೂರು ಹೋಬಳಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಸ್ಪತ್ರೆ ತೆರೆಯಲು ಶಾಸಕ ಬಸವರಾಜ ಶಿವಗಂಗಾ ಮನವಿ. ಚನ್ನಗಿರಿ ಶಾಸಕ ಬಸವರಾಜ ವಿ ಶಿವಗಂಗಾ ಅವರು ಸಂತೆಬೆನ್ನೂರು ಹೋಬಳಿಯಲ್ಲಿ ಇಪ್ಪತ್ನಾಲ್ಕು ಗಂಟೆಯ ಆಸ್ಪತ್ರೆಯನ್ನ ಆರಂಭಿಸಲು ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಮಾತನಾಡಿದ ಅವರು, ರಾತ್ರಿ ವೇಳೆ ವೈದ್ಯರಿಲ್ಲದ ಕಾರಣ ಅನೇಕ ಜೀವಗಳು ಅಪಾಯಕ್ಕೆ ಒಳಗಾಗ್ತಾ ಇವೆ. ಆದ್ದರಿಂದ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಸ್ಪತ್ರೆ ಅತ್ಯಗತ್ಯ ಎಂದು ಹೇಳಿದ್ದಾರೆ. ಆರೋಗ್ಯ ಇಲಾಖೆ ವರದಿ ಪ್ರಕಾರ ತಾಲೂಕಿಗೆ ನಲವತ್ತೊಂಬತ್ತು ವೈದ್ಯರ ಅಗತ್ಯ ಇದೆ. ಕೇವಲ ಮೂವತ್ತೈದು ಮಂದಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ನಾಲ್ಕು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರ ಕೊರತೆ ಇದೆ. ಚನ್ನಗಿರಿಯಲ್ಲಿ ನೂರ ಎಂಟು ಆಂಬ್ಯುಲೆನ್ಸ್ ಹತ್ತು ತಿಂಗಳಿಂದ ದುರಸ್ತಿಯಲ್ಲಿದೆ. ಡ್ಯೂಟಿ ತಪ್ಪುವ ವೈದ್ಯರ ಮೇಲೆ ಕ್ರಮ ಕೈಗೊಳ್ಳಿ. ಆಂಬ್ಯುಲೆನ್ಸ್ ತುರ್ತು ಸೇವೆಗೆ ತಾವರೆಕೆರೆ ನೂರ ಎಂಟು ವಾಹನವನ್ನ ನೀಡಬೇಕು. ನಾಲ್ನೂರ ಮೂವತ್ತೊಂಬತ್ತು ಪ್ರಾಥಮಿಕ ಶಾಲೆಗಳಲ್ಲಿ ಎಂಟುನೂರ ಎಪ್ಪತ್ತೆಂಟು ಶಿಕ್ಷಕರು, ಏಳ್ನೂರ ಇಪ್ಪತ್ಮೂರು ಹುದ್ದೆಗಳು ಖಾಲಿ ಇವೆ. ಫಲಿತಾಂಶ ಎಂಬತ್ತರಿಂದ ಎಂಬತ್ತಕ್ಕೆ ಇಳಿಕೆಯಾಗಿದೆ. ಎಲ್ಲ ಇಲಾಖೆಯ ವರದಿ ಪರಿಶೀಲನೆ ಮಾಡಿ ತಾಲೂಕಿನ ಎಲ್ಲ ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಸಾರ್ವಜನಿಕ ಕೆಲಸ ಕಾರ್ಯಗಳನ್ನು ಮಾಡುವುದರೊಂದಿಗೆ ಉತ್ತಮ ಸೇವೆ ಒದಗಿಸುವಂತಾಗಬೇಕು. ಯಾವುದೇ ಅಧಿಕಾರಿಗಳು ಬೇಜವಾಬ್ದಾರಿತನ ಮಾಡಿದ್ರೆ ಸೂಕ್ತ ಕ್ರಮವನ್ನ ಕೈಗೊಳ್ಳಲಾಗುವುದು ಎಂದು ಖಡಕ್ ಸೂಚನೆಯನ್ನ ನೀಡಿದ್ದಾರೆ. ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಸಂಯೋಜಕಿ ರೇಷ್ಮಾ ಕೌಸರ್, ಇಒ ಎಂಆರ್ ಪ್ರಕಾಶ್, ತಾಲೂಕು ದಂಡಾಧಿಕಾರಿ ಎನ್ಜೆ ನಾಗರಾಜ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಜನ ಜನಸೇವೆಯೇ ನಮ್ಮ ಧರ್ಮ ಎಂದು ಶಾಸಕ ಬಸವರಾಜ್ ವಿ ಶಿವಗಂಗಾ ಹೇಳಿದ್ದಾರೆ. Bureau report Devaraj K Nellihanklu, N K S T V four, Channagiri.
ಸಮಾಜ ಕಲ್ಯಾಣ ಇತರೆ ಸೇರಿ ಏಳು, ಒಟ್ಟು ನಾನ್ನೂರ ಮೂವತ್ತೊಂಬತ್ತು ಶಾಲೆ ಇದೆ ಸರ್.
ಹ್ಞೂ
ಸರ್ಕಾರಿ ಶಾಲೆ ಶಿಕ್ಷಕರ ಮಂಜೂರಾತಿ ಹುದ್ದೆ ಸಾವಿರದ ನೂರ ಒಂದು sir.
ಎಲ್ಲಿಂದ ಎಲ್ಲಿಗಿದು? One to tenth, one to P ಯುನಾ?
One to tenth sir ನಮಗೆ.
One to tenth.
Tenth ನಮಗೆ ಬರಲ್ಲ ಸರ್.
P U ನಿಮಗೆ ಬರಲ್ಲ. ಯಾರು ಬಂದ್ರೆ ಪಿ ಯು ಸಂಬಂಧಪಟ್ಟವರು?
ಪ್ರಾಂಶುಪಾಲರು, ಅವರು ಪ್ರಾಂಶುಪಾಲರು.
ಹಾಂ, ಅಲ್ಲ, ಪಿ ಯು ಕಾಲೇಜ್ ಚಾರ್ಜ್ ಯಾರು ಇರ್ತಾರೆ ಇಲ್ಲಿ? ಅವರೇ ಡಿ ಡಿ ಪಿ ಒನೇ ಅವರೇ ಬರೋದು, ನಿಮಗೆ ಬರಲ್ಲ.
P U D D P ಬರಲ್ಲ.
ಆಯಿತು. ಹ್ಞೂ
ಆ, ಒಟ್ಟು ಎಂಟುನೂರ ಎಪ್ಪತ್ತೆಂಟು ಕೆಲಸ ಮಾಡ್ತಿದೆ ಸರ್. ಇನ್ನೂರ ಇಪ್ಪತ್ತ ಮೂರು ಖಾಲಿ ಇದೆ.
ಹ್ಞೂ
ಪ್ರೌಢಶಾಲೆಯಲ್ಲಿ ಮುನ್ನೂರ ಹದಿನೈದು ಇದ್ದಾರೆ, ಇನ್ನೂರ ಅರವತ್ತು.
ಅಲ್ಲ, ಒಂದು ನಿಮಿಷ. ಪ್ರೈಮರಿದು ಹೇಳ್ರಿ.
ಎಂಟುನೂರ ಎಪ್ಪತ್ತೆಂಟು ವರ್ಕಿಂಗ್ ಸರ್.
ಎಂಟುನೂರ ಎಪ್ಪತ್ತೆಂಟು ವರ್ಕಿಂಗು,
ಇನ್ನೂರ ಇಪ್ಪತ್ತ್ಮೂರು ಖಾಲಿ ಇದೆ ಸರ್.
ಇನ್ನೂರ
ಇಪ್ಪತ್ತ್ಮೂರು.
ಖಾಲಿ ಇದೆ.
ಹೌದು ಸರ್.
ಹ್ಞೂ
ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮುನ್ನೂರೈದು ಶಾ ಹದಿನೈದು ಶಾಂಕ್ಷನ್ನು, ಇನ್ನೂರ ಅರವತ್ತೊಂದು ವರ್ಕಿಂಗು, ಐವತ್ನಾಲ್ಕು ಖಾಲಿ ಸರ್.
ಹ್ಞೂ ಸ್ಯಾಂಕ್ಷನ್ನು
ಮುನ್ನೂರ ಹದಿನೈದು ವರ್ಕಿಂಗ್, ಇನ್ನೂರ ಅರವತ್ತೊಂದು ಖಾಲಿ ಐವತ್ನಾಲ್ಕು.
ಹ್ಞೂ ಖಾಲಿ
ಐವತ್ನಾಲ್ಕು ಸರ್ ಹೈಸ್ಕೂಲಲ್ಲಿ.
ಅದನ್ನು ಔಟ್ಸೋರ್ಸ್ ತಗೊಂಡಿದ್ದೀರಾ?
ಹಾಂ, ಮೂವತ್ತೆಂಟು ತೆಗೆದುಕೊಂಡಿದ್ದೀವಿ ಸರ್. ಅಂದರೆ ಪಿ ಇ ಕ್ರಾಫ್ಟಿಗೆ ಕೊಡೋದಿಲ್ಲ, ಸಬ್ಜೆಕ್ಟ್ ಟೀಚರ್ಸಿಗೆ ಕೊಡ್ತಾರೆ.
ತಗೊಳಂಗಿಲ್ಲ. ಎಲ್ಲ ಫಿಲಪ್ ಇದ್ದಾವೆ ಹೈಸ್ಕೂಲಲ್ಲಿ ಎಲ್ಲ ಫಿಲಪ್ ಇದ್ದಾವೆ, ಯಾವ ವೇಕೆಂಟ್ ಇಲ್ಲ.
ಹಾಂ, ಮೂವತ್ತೆಂಟು ಇದೆ ಸರ್, ಇದೆ ಸರ್, ವೇಕೆಂಟ್ ಇಲ್ಲ ಸರ್.
ಕೂಗ್ಲೂರು ಸ್ಕೂಲ್ ಏನೋ ಸಮಸ್ಯೆ ಇತ್ತಲ್ಲ,
ಅದೇ ಈ ಅಡ್ಜಸ್ಟ್ ಮಾಡಿಕೊಂಡು ಡೈಲಿ ಹತ್ತನೇ ತರಗತಿ ಮಕ್ಕಳಿಗೆ ಕ್ಲಾಸಸ್ ಮಾಡ್ತಿದ್ದಾರೆ.
ಈ ಪಿ ಯು ಅವನು ಅಟೆಂಡ್ ಮಾಡಿರೋದನ್ನ ಏನು ರಿಸಲ್ಟು ಆಯ್ತಾ ಆಗಿಲ್ವ, ಯಾಕಾಗಿಲ್ಲ, ಯಾಕಾಯ್ತು, ಏನಾಯ್ತು, ಪ್ರತಿ ಸೋಮವಾರ ಬಂದು ಚನ್ನಗಿರಿ ಆಫೀಸಲ್ಲಿ ವರದಿ ಕೊಡಬೇಕು. ಅದೇ ರೀತಿ ನೀವು ಪ್ರತಿ ಸೋಮವಾರಕ್ಕೊಂದ್ಸರಿ ಬಂದು ವರದಿ ಕೊಡಬೇಕು.
ಸರಿ ಸರ್.
ಸರ್ಕಾರದ ಮಾನದಂಡದ ಪ್ರಕಾರ ಸ ಹೋಗ್ತಾ ಇದೆಯಾ ಫುಡ್ಡು, ತರಕಾರಿ ಹಾಕ್ತಾ ಇದ್ದೀರಾ?
ಹಾಂ ಸರ್. ಆಯ್ತು.
ನಾನು ವಿಸಿಟ್ ಮಾಡಿದ, ನೀವು ವಿಸಿಟ್ ಮಾಡಿದ ಸಂದರ್ಭದಲ್ಲಿ ಯಾವ ಶಾಲೆಯಲ್ಲಿ ಪರ್ಸೆಂಟೇಜ್ ಪ್ರಕಾರ ಹೋಗಿಲ್ಲ ತರಕಾರಿ ಅಂಥದನ್ನ ಒಂದು ಒಂದೊಂದು ಸ್ಕೂಲಿಗೆ ರಿಪೋರ್ಟ್ ಹಾಕಿ ನೀವು ಕೊಡಲೇಬೇಕು.
ಹಾಂ, ಸರಿ ಸರ್, ಆಯ್ತು.
ಹಾಂ, ಪ್ರತಿ ವಾರಕ್ಕೆ ಒಂದು ಸ್ಕೂಲಲ್ಲಿ ಇರಲೇಬೇಕು.
ಸರಿ ಸರ್. ಸರ್, ಒಟ್ಟು ನನ್ನ ಮುನ್ನೂರ ನಲವತ್ತೊಂಬತ್ತು ಸರ್.
ಏನೇನು ಕೊಡ್ತೀರಿ ಮಧ್ಯಾಹ್ನ ಈಗ?
ಮಧ್ಯಾಹ್ನ ಆರು ದಿನನೂ ಮೊಟ್ಟೆ ಕೊಡೋಕೆ ಹೇಳಿದ್ದಾರೆ ಸರ್.
ಆರು ದಿನ ಮೊಟ್ಟೆ.
ಮೊಟ್ಟೆ ಅಜೀಂ ಪ್ರೇಮ್ಜಿ ಫೌಂಡೇಶನ್.
ಶನಿವಾರ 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 ತಿಂತಾರ?
ಶನಿವಾರ ಮಕ್ಕ ಪೋಷಕರು ಒಪ್ಪಿಗೆ ಪತ್ರ ತಗೊಂಡಿದ್ದಾರೆ ಸರ್.
ಹ್ಞೂ,
ಅವ್ರು ತಿಂದೇ ಇದ್ರೆ ಮೊಟ್ಟೆ ಬಾಳೆಹಣ್ಣು ಕೊಡೋದಕ್ಕೆ ಹೇಳಿದ್ದಾರೆ ಸರ್.
ಆರು ದಿನ ಮೊಟ್ಟೆ. ಮತ್ತೆ ಚಿಕ್ಕಿ ಚಿಕ್ಕಿ ಅದೇನೋ ಕೊಡ್ತಾರಲ್ಲ
ಮತ್ತೆ ಮಾಮೂಲಿ ಊಟ ಸರ್. ಚಿಕ್ಕಿ ಕ್ಯಾನ್ಸಲ್ ಆಯ್ತು ಸರ್, ಅದು ಕ್ವಾಲಿಟಿ ಇಲ್ಲ ಅಂತೇಳಿ.
ಈಗ ನಿಲ್ಸಿದ್ದಾರೆ ಸರ್.
ಕ್ವಾಲಿಟಿ ಲೋ ಕ್ವಾಲಿಟಿ ಕೊಡ್ತಾ ಇದ್ದಾರೆ.
ಈ ಮೊಟ್ಟೆ ತಿನ್ನಿಲ್ದಾಗೆ ಆಲ್ಟರ್ನೇಟ್ ಅದು
ಬಾಳೆಹಣ್ಣು ಸರ್. ಹೌದು ಸರ್, ಅದು ಪೋಷಕರಿಂದ ಒಪ್ಪಿಗೆ ಪತ್ರ ತಗೊಂಡಿರ್ತೀವಿ ಸರ್.
ಅಲ್ಲ, ಎರಡನ್ನೂ ಕೊಡ್ತೀರಾ, ಎರಡರ ಒಂದ?
ಇಲ್ಲ ಸರ್, ಆಪ್ಷನ್ನು
ಇಲ್ಲ, ಎರಡರಲ್ಲಿ ಒಂದು ಆಪ್ಷನ್ ಸರ್. ಅವ್ರ ಪೋಷಕರು ಏನು ಒಪ್ಪಿಗೆ ಕೊಟ್ಟಿರ್ತಾರೆ ಆ ಪ್ರಕಾರ ನಾವು ಮೊಟ್ಟೆ ಅಥವಾ ಬಾಳೆಹಣ್ಣು ಊಟ ಸರ್.
ಹ್ಞೂ,
ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇಂದು ನಾಲ್ಕು ದಿನ, ನಮ್ಮ ಸ್ಟೇಟ್ ಗೌರ್ಮೆಂಟ್ ಎರಡು ದಿನ ಕೊಡ್ತೀವಿ ಸರ್. ಹಾಲು ಕೊಡ್ತೀವಿ ಸರ್. ಮತ್ತೆ ಈಗ ಸದ್ಯ ಇದು ಕೊಟ್ಟಿಲ್ಲ ಸರ್.
ಹಾಲು ಕೊಡ್ತೀರಾ ಬೆಳಿಗ್ಗೆ?
ಹ್ಞೂ ಸರ್, ಬೆಳಿಗ್ಗೆ ರಾಗಿ ಮಾಲ್ಟು ಈಗ ಆರು ದಿನ ಕೊಡೋಕೆ ಹೇಳಿದ್ದಾರೆ.
ಅಲ್ಲ, ಹಾಲು ಕೊಡ್ತೀರಾ, ರಾಗಿ ಮಾಲ್ಟ್ ಕೊಡ್ತೀರಾ?
ಅದನ್ನು Alternate sir,
ಎರಡು ಸೇರಿ sir.
Alternate day.
Alternatives ಒಟ್ಟು ಸಿಕ್ಸ್ ಡೇಸ್ ಕೊಡೋದಕ್ಕೆ ಆದೇಶ ಆಗಿದೆ ಸರ್ ಈಗ.
ಹ್ಞೂ ಹ್ಞೂ ನಿಮ್ಮ ರಿಪೋರ್ಟೇ ಕೇಳಲ್ವಾ?
ನಮ್ಮ ಲಾಗಿನ್ಗೆ ಬರಲ್ಲ sir, direct D D P.
ಹೌದಾ?
ಹೌದು ಸರ್, ಈಗಲೇ ಟೂ ಇಯರ್ಸ್ ಆಯಿತು.
ಅದನ್ನೊಂದು ಕ್ರಾಸ್ ಚೆಕ್ ಮಾಡಿ ನನಗೆ ರಿಪೋರ್ಟ್ ಕೊಡಿ. ಅಲ್ಲ, ಆ ಥರ ಇದೆಯಾ ಪದ್ಧತಿ? ಸುಮ್ಮನೆ ಹೇಳ್ತಾರೆ ಇವರು
ಇಲ್ಲ ಸರ್, ಇಪ್ಪತ್ತ್ಮೂರು ಮಾರ್ಚಿಗೆ ಲಾಸ್ಟ್ ಆಯಿತು.
ಈ ಥರ. ಅದನ್ನು ನೋಡಿ, ಅಕಸ್ಮಾತ್ ಆ ಥರ ಇತ್ತು ಅಂದರೆ ಈ ಪ್ರೊಸೀಡಿಂಗಲ್ಲಿ ಬರೆದು ಬಿಡ್ರಿ ಸರ್ಕಾರಕ್ಕೆ ಅಥವಾ ಸಂಬಂಧಪಟ್ಟವರಿಗೆ. ಯಾವುದೇ ಶಾಲೆ ಪ್ರಾರಂಭ ಮಾಡೋಕ್ಕೆ ಬಿ ಒ ರಿಪೋರ್ಟ್ ತಗೋಬೇಕು. ಆಮೇಲೆ ಅದಕ್ಕೆ ಮಾನದಂಡ ಏನಾರು ಫೇಲ್ ಆಯಿತು ಅಂದ್ರೆ ಹಸಿರು ಕೊಡ್ದಂಗಿದ್ರೆ ಅಲ್ಲಿ ಕಡಿಮೆ ಆಗ್ತಾರೆ, ಗೌರ್ಮೆಂಟ್ ಸ್ಕೂಲಿಗೆ ಬರ್ತಾರೆ.